ಹಾಯ್, ಎಲ್ಲರಿಗೂ ನಮಸ್ಕಾರ. Nagalamadike ANAND YouTube channel. ಗಾಡಿಗಳು ಯಾವಾದರೂ ಇದ್ದರೂ ಕೂಡ ವೀಡಿಯೋ ಮಾಡಿ ಕಳಿಸಿ. ಫೋಟೋ ಕಳಿಸಿದ್ರು ಕೂಡ ಚೆನ್ನಾಗಿರಲ್ಲ. ವೀಡಿಯೋ ಕಳಿಸಿದ್ರೆ ನೀಟಾಗಿ ಎಡಿಟಿಂಗ್ ಮಾಡೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಆಟೋ ಒಂದು, ಅಪ್ಪಿ ಆಟೋ ಒಂದು ಕಳಿಸಿದ್ದಾರೆ. ಯಾರಾದರೂ ತೊಗೊಳ್ಳೋರಿದ್ದರೆ ನೋಡಿ, ಗೂಡ್ಸ್ ವೆಹಿಕಲ್ಲು. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೆಹಿಕಲ್ಸು ಬೇಗ ಬೇಗನೆ ವಾಟ್ಸಪ್ ಮಾಡಿ, ಯಾವಾದರೂ ಇದ್ದರೂ ಯೂಟ್ಯೂಬ್ ಚಾನಲ್ಗೆ ಅಪ್ಡೇಟ್ ಮಾಡ್ತೀನಿ. ವಿಡಿಯೋ ಮಾಡಿ ಕಳಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ತುಂಬ ವೀಡಿಯೋಗಳಲ್ಲಿ ಕೂಡ ಹೇಳ್ತಾ ಇದ್ದೀನಿ. ನೋಡಿ, ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಇದು ರಾಯಚೂರು ಡಿಸ್ಟಿಕ್ಕು, ಮಾಸ್ಕಿ ತಾಲೂಕಂತೆ ಈ ಲೊಕೇಶನಲ್ಲಿರೋದು. ಇದು ಸೆಕೆಂಡ್ ಓನರ್ ಗಾಡಿ ಇದು. ಎಲ್ಲ ಓಕೆ ಇದೆ ಸರ್. ಮಾಡಲ್ ಬಂದುಬಿಟ್ಟು 2015ರ ಮಾಡಲ್ ಅಂತ ಕಳಿಸಿದ್ದಾರೆ. 2015ರ ಮಾಡಲ್ಲು. ಪ್ರೈಸ್ ಬಂದುಬಿಟ್ಟು ಇವರು 90,000 ಹೇಳ್ತಾ ಇದ್ದಾರೆ. ಪ್ರೈಸು 90,000 ಹೇಳ್ತಾ ಇದ್ದಾರೆ. ಎಷ್ಟು ಕೊಡ್ಬೋದು ಏನಂತ ನೋಡಿ, ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಕೊಡ್ಬೋದು ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಾದರೂ ನೋಡೋರಿಗೆ ಗೊತ್ತಾಗುತ್ತೆ ಎಷ್ಟು ಕೊಡ್ಬೋದು ಏನಂತ. 90,000 ಹೇಳಿದ್ದಾರೆ. ಸೆಕೆಂಡ್ ಓನರ್ ಗಾಡಿ, ರಾಯಚೂರು ಡಿಸ್ಟಿಕ್ ನೋಡಿ, ಮಾಸ್ಕಿ ತಾಲೂಕು ಅಂತ ಕಳಿಸಿದ್ದಾರೆ. 2015ರ ಮಾಡಲ್ಗೆ ಗೂಡ್ಸ್ ಆಟೋಗೆ ಎಷ್ಟು ಕೊಡ್ಬೋದು ಹೇಳಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ವೆಹಿಕಲ್ಸ್ ಯಾವಾದರೂ ಇದ್ದರೂ ನಮ್ಮ ಚಾನಲ್ಗೆ ಕಳಿಸ್ಕೊಡಿ. ಖಂಡಿತ ಯೂಟ್ಯೂಬ್ ಚಾನಲ್ಗೆ ಅಪ್ಡೇಟ್ ಮಾಡ್ತೀನಿ. ಸೇಲ್ ಆಗ್ತವೆ ನಿಮ್ಮ ಒಂದು ವೆಹಿಕಲ್ಸು. ಸ್ವಲ್ಪ ಲೇಟ್ ಆದರೂ ಕೂಡ ನಾನು ಯೂಟ್ಯೂಬ್ಗೆ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಆದರೂ ಕೂಡ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಒಂದು 4 ಡೇಸ್, 5 ಡೇಸ್ ಹಾಗೆ ಸ್ವಲ್ಪ ಬ್ಯುಸಿ ಇರ್ತೀನಿ. ಆಮೇಲೆ ಇನ್ನು ವೀಡಿಯೋಸ್ನ ಡೈಲಿ ಕಂಟಿನ್ಯೂ ಅಪ್ಡೇಟ್ ಮಾಡ್ತೀನಿ. ವೆಹಿಕಲ್ಸ್ನ ನೀವು ತಪ್ಪದೆ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿ. ಸ್ವಲ್ಪ ಬ್ಯುಸಿ ಇದ್ದರೂ ಕೂಡ ಫ್ರೀ ಟೈಮಲ್ಲಿ ನಾನು ಅಪ್ಡೇಟ್ ಮಾಡಿ ಯೂಟ್ಯೂಬ್ಗೆ ಹಾಕ್ತೀನಿ. ಎಷ್ಟು ಕೊಡ್ಬೋದು ಈ ವೆಹಿಕಲ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ ಅವ್ರದ್ದು. ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ ಮಾತಾಡಿ, ಇನ್ಫಾರ್ಮೇಷನ್ ಎಲ್ಲ ತಗೊಳ್ಳಿ.